ಜೀನಿ ಪರಿಶುದ್ಧ ನೀರು, ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ.
ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಮುದ್ದನಹಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಬಾಲ ಕಾರ್ಮಿಕ ಪದ್ಧತಿ ನಿರ್ಮೂಲನೆ ಕುರಿತು ಜಾಗೃತಿ ಕಾರ್ಯಕ್ರಮ ಜರುಗಿತು. ಶ್ರೀಮತಿ ಯಮುನಾ ಕಾರ್ಮಿಕ ಅಧಿಕಾರಿಗಳು ಹಾಸನ ಜಿಲ್ಲೆ ಇವರು ಬಾಲ ಕಾರ್ಮಿಕ ಪದ್ಧತಿ ನಿರ್ಮೂಲನೆ ಬಗ್ಗೆ ಪ್ರಮಾಣ ವಚನ ಬೋಧಿಸಿದರು. ಶ್ರೀಮತಿ ಶಶಿಕಲಾ ಕಾರ್ಮಿಕ ನಿರೀಕ್ಷಕರು ಬಾಲ ಕಾರ್ಮಿಕ ಪದ್ಧತಿಯ ಬಗ್ಗೆ ಜಾಗೃತಿ ಗೀತೆ ಹಾಡಿದರು. ವಿಷ್ಣುವರ್ಧನ್ ಸಿಆರ್ಪಿ ಶಿಕ್ಷಣ ಇಲಾಖೆ ಇವರು ಸ್ವಾಗತಿಸುವ ಮೂಲಕ ನಾಡಗೀತೆ ಹೇಳಿದರು. ಅನಿಲ್ ಕಾರ್ಮಿಕ ಇಲಾಖೆ ಅರಸೀಕೆರೆ ಇವರು ಕಾರ್ಯಕ್ರಮ ನಿರೂಪಣೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಶ್ರೀ ಕಿರಣ್ ಕುಮಾರ್ ಡಿ ವಡ್ಡಿಗೇರ್, ಮಾನ್ಯ ಹಿರಿಯ ಸಿವಿಲ್ ಜಡ್ಜ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರು ಅರಸೀಕೆರೆ, ಕೆಜಿ ಸದಾನಂದ್ ಅಧ್ಯಕ್ಷರು ವಕೀಲರ ಸಂಘ ಅರಸೀಕೆರೆ, ಶ್ರೀಮತಿ ಯಮುನಾ ಕೆಎನ್ ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳು ಹಾಸನ, ಶ್ರೀಮತಿ ಶಶಿಕಲಾ ಕಾರ್ಮಿಕ ನಿರೀಕ್ಷಕರು ಅರಸೀಕೆರೆ, ಶ್ರೀ ದಿಲೀಪ್ ಕುಮಾರ್ ಆರಕ್ಷಕ ಉಪನಿರೀಕ್ಷಕರು ಅರಸೀಕೆರೆ ನಗರ ಪೊಲೀಸ್ ಠಾಣೆ, ಶಿವಾನಂದ್ ರಡ್ಡರಹಟ್ಟಿ ಆರಕ್ಷಕ ಉಪನಿರೀಕ್ಷಕರು ಗ್ರಾಮಾಂತರ ಪೊಲೀಸ್ ಠಾಣೆ ಅರಸೀಕೆರೆ, ಪರಶಿವಮೂರ್ತಿ ಸಹಾಯಕ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ಅರಸೀಕೆರೆ, ಯಶೋದಮ್ಮ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು ಅರಸೀಕೆರೆ ಸೇರಿದಂತೆ ಶಾಲಾ ಶಿಕ್ಷಕರ ವರ್ಗ, ಮುದ್ದು ಮಕ್ಕಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಪ್ರಮಾಣ ಮಾಡುವುದೇನೆಂದರೆ, ಬಾಲ ಮತ್ತು ಕಿಶೋರಾವಸ್ಥೆಯ ಕಾರ್ಮಿಕ ಪದ್ಧತಿಯನ್ನು ತಡೆಗಟ್ಟಲು ಹಾಗೂ ನಿರ್ಮೂಲನೆಗೊಳಿಸಲು ಶಕ್ತಿ ಮೀರಿ ಪ್ರಯತ್ನಿಸುತ್ತೇನೆ. 18 ವರ್ಷದೊಳಗಿನ ಶಾಲೆಯಿಂದ ಅವರ ಪೋಷಕರಿಗೆ ತಿಳುವಳಿಕೆ ಹೇಳಿ ಆ ಮಗುವನ್ನು ಶಾಲೆಗೆ ಸೇರಿಸಲು ಹಾಗೂ ಕರ್ನಾಟಕವನ್ನು ಬಾಲ ಮತ್ತು ಕಿಶೋರಾವಸ್ಥೆಯ ಕಾರ್ಮಿಕ ಮುಕ್ತ ರಾಜ್ಯವನ್ನಾಗಿಸಲು ಪ್ರಯತ್ನಿಸುತ್ತೇನೆಂದು ಪ್ರಮಾಣ ಮಾಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಾಡಿದ್ವಿ ಅರಿವು ಕಾರ್ಯಕ್ರಮನ. ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಸಣ್ಣದಾದ ಒಂದು ಹಾಡು ಹೇಳ್ತೀನಿ.
ಚಿಕ್ಕ ಮಕ್ಕಳಿಂದ ದುಡಿಸಿಕೊಳ್ಳೋ ದೊಡ್ಡ ಜನರೇ ಇಲ್ಲಿ ಕೇಳಿ, ದಡ್ಡತನ ಬಿಟ್ಟು ನೀವು ಜಾಣರಾಗ್ರಿ. ಚಿಕ್ಕ ಮಕ್ಕಳಿಂದ ದುಡಿಸಿಕೊಳ್ಳೋ ದೊಡ್ಡ ಜನರೇ ಇಲ್ಲಿ ಕೇಳಿ, ದಡ್ಡತನ ಬಿಟ್ಟು ನೀವು ಜಾಣರಾಗ್ರಿ. ಮಕ್ಕಳನ್ನ ಹೆತ್ತ ತಂದೆ ತಾಯಿ ಇತ್ತ ಗಮನ ಕೊಟ್ಟು ಕೇಳಿ, ದಡ್ಡತನ ಬಿಟ್ಟು ನೀವು ಜಾಣರಾಗ್ರಿ. ಮಕ್ಕಳನ್ನ ಹೆತ್ತ ತಂದೆ ತಾಯಿ ಇತ್ತ ಗಮನ ಕೊಟ್ಟು ಕೇಳಿ, ದಡ್ಡತನ ಬಿಟ್ಟು ನೀವು ಜಾಣರಾಗ್ರಿ. ಬುದ್ಧಿಗೇಡಿ ನೀವಾದ್ರೆ 50,000 ದಂಡ, 2 ವರ್ಷ ಜೈಲು ಶಿಕ್ಷೆ ತಪ್ಪಲಿಲ್ರಿ. ಬುದ್ಧಿಗೇಡಿ ನೀವಾದ್ರೆ 50,000 ದಂಡ, 2 ವರ್ಷ ಜೈಲು ಶಿಕ್ಷೆ ತಪ್ಪಲಿಲ್ರಿ. ಬಾಲ ಕಾರ್ಮಿಕ ಕಾಯ್ದೆ ಕೋಲ್ ತಗೊಂಡು ಹೊಡಿತೈತೆ, ಜೈಲಿಗೆ ನಿಮ್ಮ ಕಳ್ಸೋಕೆ ತಯಾರೈತ್ರಿ. ಬಾಲ ಕಾರ್ಮಿಕ ಕಾಯ್ದೆ ಕೋಲ್ ತಗೊಂಡು ಹೊಡಿತೈತೆ, ಜೈಲಿಗೆ ನಿಮ್ನ ಕಳ್ಸೋಕೆ ತಯಾರೈತ್ರಿ. ಚಿಕ್ಕ ಮಕ್ಕಳಿಂದ ದುಡಿಸಿಕೊಳ್ಳೋ ದೊಡ್ಡ ಜನರೇ ಇಲ್ಲಿ ಕೇಳಿ, ದಡ್ಡತನ ಬಿಟ್ಟು ನೀವು ಜಾಣರಾಗ್ರಿ. ಮಕ್ಕಳನ್ನ ಹೆತ್ತ ತಂದೆ ತಾಯಿ ಇತ್ತ ಗಮನ ಕೊಟ್ಟು ಕೇಳಿ, ದಡ್ಡತನ ಬಿಟ್ಟು ನೀವು ಜಾಣರಾಗ್ರಿ. ನಿಮ್ಮ ಸ್ವಾರ್ಥಕ್ಕೋಸ್ಕರ ಮಕ್ಕಳ ಭವಿಷ್ಯ ಹಾಳು ಮಾಡಿ ದೇಶದ್ರೋಹ ನೀವು ಮಾಡ್ಬ್ಯಾಡ್ರಿ. ನಿಮ್ಮ ಸ್ವಾರ್ಥಕ್ಕೋಸ್ಕರ ಮಕ್ಕಳ ಭವಿಷ್ಯ ಹಾಳು ಮಾಡಿ ದೇಶದ್ರೋಹ ನೀವು ಮಾಡ್ಬ್ಯಾಡ್ರಿ. ಕೂಲಿ ಕೆಲಸ ಬಿಡಿಸಿ, ಶಾಲೆ ಕಲಿಯಾಕ ಕಳಿಸಿ, ಸರ್ಕಾರಿ ಕಾರ್ಯಕ್ರಮ ಜಾರಿಗೊಳಿಸಿ. ನೀವು ಸರ್ಕಾರಿ ಕಾರ್ಯಕ್ರಮ ಜಾರಿಗೊಳಿಸಿ, ನೀವು ಸರ್ಕಾರಿ ಕಾರ್ಯಕ್ರಮ ಜಾರಿಗೊಳಿಸಿ. Thank you.